ದೇಗಲ ಇವನು ದೀಪದಾಗ ನಾಯಿ ಹುಚ್ಚಿ ಒಯ್ಲೆ ಯವ್ವ ಅಂತ ಬೈತಾರೆ ಹೆಣ್ಮಕ್ಳು. ನೀವು ವಿಚಾರ ಮಾಡ್ಕೋರಿ, ನೀವು ಅನುಭವಿಸ್ತಿರಿದ್ದೀರಿ, ಅನುಭವ ಮಾಡಿ ನೀವು ನೋಡ್ರಿ. ನಾಯಿ ಉಚ್ಚಿ ಹಿಡಿದು ಬೇಕಾದ್ರೆ ನೀವು ದೀಪ ಹಚ್ಚ್ರಿ, ಪೆಟ್ರೋಲ್ ಉರ್ದಂಗೆ ಉರಿತದ. ಮತ್ತು ಅವ್ರನ್ನ ಅಂಥದ್ದು ನಮಗೆ ಆಶೀರ್ವಾದ ಕೊಡ್ತಾರಂದ್ರೆ ಎಂಥ ಬೇಗಳ್ರಿ ಅವು. ನಿನ್ನ ದೀಪದಾಗ ನಾಯಿ ಉಚ್ಚಿ ಒಯ್ಲಿ ಅಂದ್ರೆ ನಾವು ಪೆಟ್ರೋಲ್ ಇದ್ದಂಗ್ರಿ ಅತ್ತ.
ಬಂದ್ ಹಚ್ಚ ಯಾವಾಗ ಸುಡ್ತದ ಅವಾಗಿಲ್ರಿ.
ನಾವು ಪೆಟ್ರೋಲ್ ಇದ್ದೇವಪ್ಪ ಅಂದ್ರೆ ಎಲ್ಲ ಗಾಡಿಗಳು ಓಡ್ತಾವ. ಗಾಡಿ ಓಡ್ಬೇಕಾದ್ರೆ ಒಳಗೆ ನಮ್ಮ ಡ್ರೈವರ್ ಬೇಕೇ.
ಇಲ್ಲ ಅಂದ್ರಿ.
ಡ್ರೈವರ್ ಇಲ್ಲ ಅಂದ್ರೆ ಈಕಿ ಗಾಡಿ ನಡೆಯಂಗಿಲ್ಲ. ಎಲ್ಲಿ ಹೋಗಿ ಬೀಳ್ತದೆ ಹೇಳಕ್ ಬರುದಿಲ್ಲ. ಅದಕ್ಕೆ ಈಗ ಏನ್ ಹೇಳ್ಬೇಕಾಗ್ಯದ? ಏ ದೇವಿನಿಂದ ಆಡ್ದವ್ರ ಮನಿ ಹರಿಚಂದ್ರಗದಕ್ಕೆ ಕಾಡಿದರು, ಅದಕ್ಕೆ ಕಾಡಿದರು. ಅಂದ್ರ ನಿಮ್ಮ ಗಂಗಾಗ ಜಡೆ ಆಗಿಟ್ಟು ತುಳಿಲಕತ್ಯಾನ ನಿಮ್ಮ ಪರಮಾತ್ಮಗ ತಿಳತಿಳಕ್ಕೆ ಆಗಳೇ. ಅದಕ್ಕೆ ಈಗೇನ್ ಹೇಳ್ಬೇಕಾಗ್ಯದಂದ್ರ, ಏ ವ್ಯಕ್ತಿ ಹೇಳು ಮಾತಲ್ಲ, ಶಕ್ತಿ ಕಡಿಮೆ ಶಿವ ಹೆಚ್ಚ, ಭಕ್ತಿ ಇಟ್ರ ಮುಕ್ತಿ ಮಾರ್ಗ ಮುಂದ ಸಾಧನ. ಭಕ್ತವ್ರ ಛಲ ಜಡ್ಯಾಗ ಯಾಕ ಇಟ್ಟ ನಂದೇ ಗಂಗಾನ, ಉಕ್ತಪಡಿಸಿ ಹೇಳತೀನಿ ಕೇಳ ಮುಂದಿನ ಸೂಚನಾ. ಗಜಾಸುರ್ಗ ಹೊಡಿಬೇಕಿತ್ತು, ತ್ರಿಪುರ ಸಂಹಾರ ಮಾಡಬೇಕಿತ್ತು. ಶ್ರೇಷ್ಠರನ್ನ ಪಾಲಿಸಿ ಮಾಡಿದ ದುಷ್ಟರ ಮರ್ದನ, ನಮ್ಮ ಲೋಕನಾಥ ಮಾಡಿದ ಭಕ್ತರ ಮುಕ್ತಿ ಸಾಧನ. ಒಯ್ದು ಸೋಮಕಾಸುರದ ಹೈತ 14 ರತ್ನ ತರುವುದಕ್ಕಾಗಿ ಮತ್ಸ್ಯ ಅವತಾರ ತಾಳಿ ಸಮುದ್ರ ಮಥನ ಮಾಡಿದನು. ಅಲ್ಲಿ ಹಿಡಿದು ಸೋಮಕಾಸುರ ದೈತಗ ಪ್ರಾಣ ಹೊಡೆದಾನು. 14 ರತ್ನ ತಗೊಂಡು ವಿಷ್ಣು ದೇವ ತಿರುಗಿ ಬಂದಾನು. ಏ ಕಾಳಕೂಟದ ರತ್ನ ಒಡಿದು ಪಾತಾಳ ಲೋಕಕ್ಕೆ ಬೆಂಕಿ ಹತ್ತಿ ಗಂಗಾ ಬಂದು ಸಾಂಬಗಂತ ಉಳಿಸು ನನ್ನನ್ನು, ಆಗ ನಿನ್ನ ಗಂಗಾಗ ಜಡ್ಯಾಗಿಟ್ಟು ಉಳಿಸಿಲ್ಲೇನು. ಆಗ ನಿನ್ನ ಗಂಗಾಗ ಜಡ್ಯಾಗಿಟ್ಟು ಉಳಿಸಿಲ್ಲೇನು.
ಅಂದ್ರ 19ನೇ ಪುರಾಣದಾಗ ಏನೋ ಬರದತ್ರಿ ಇವ್ರ ದೇವಿ ಪುರಾಣದಾಗ. ಅದಕ್ಕೆ ಈಗ ಏನ್ ಹೇಳ್ಬೇಕಾಗ್ಯದ? ಏ ಓದಿ ನೋಡು ದೇವಿ ಪುರಾಣ 19ನೇ ಅಧ್ಯಾಯದಾಗ ಮಾಯಾ ಸಹಿತ ತಾನೇ ಆಗಿ ಅವತಾರ ತೊಟ್ಟಾನು. ಶಕ್ತಿ ಶಿವ ಎರಡು ಬಿರದ ತಾನೇ ಇಟ್ಟುಕೊಂಡಾನು. ಅಲ್ಲದ ಭವದ ಭವಿಗೆ ಶಿರ ಹರಿದು ಮಣ್ಣ ಕೊಟ್ಟಾನು. 18 ಪುರಾಣದೊಳಗಿನ ಸುದ್ದಿ ಹಾದಿ ನಿನಗ ಹೇಳ್ತೀನಿ ತಿದ್ದಿ, ಹಾದಿ ಬಿಟ್ರ ಅಡವಿ ಬಿದ್ದಿ ಸಿಗುದಿಲ್ಲೇನೇನು. ನಿನ್ನ 19ನೇ ಪುರಾಣ ಬರದವ ಯಾವ ಮೊಮ್ಮಗನು? ಹಸರ ಟಾಲ ಹಾಕಿ ರೈತ ಸಂಘ ಅಂತ ನಿನಗ ಬಿರ್ದ್ಯಾವ ಕೊಟ್ಟಾನು. ಏ ದೇವಿನಿಂದ ಆಳದವ್ರ ಮನಿ ದೀಪ ಖಂಡಿತ ಆಗುವುದೆಂದು.
ಹೇಳ್ರಪ್ಪ ಜಿಗಿದಾಡಿ.
ಅಂದ್ರ ದೇಗಲಾಗ್ತಾವ ನಿಮ್ಮ ಮನಿತಾನ ದೇವಿನ ಸ್ವಾಧೀನ ಅಂತ ಹೇಳ್ತಾಳ. ಜರ ಲಕ್ಷ ಕೊಟ್ಟು ಕೇಳ್ರಿ ಇದು.
ಹೇಳ್ರಪ್ಪ.
ಯಾಕಂದ್ರ ಕವಿಗಳಂದ್ರ ಸಾಧಾರಣ ಅಲ್ಲ, ಇದ್ದಿದ್ದು ಹೇಳ್ಯಾರ ಅವರು.
ಹೌದು.
ನೋಡ್ರಿ, ದೇಗಲ ಯಾವ ಯುಗದಾಗ ಕಟ್ಟ್ಯಾರೇನು, ಇನ್ನೂ ಬಿದ್ದಿಲ್ಲ ದೇಗಲ, ಸೋಲಂಗಿಲ್ಲ, ಎಂತಿಂತ ಕಲ್ಲ.
ಹೌದು.
ಅವಾಗ ವಿಜ್ಞಾನ ಇದ್ದಿದ್ದಿಲ್ಲ. ಆ ಕಲ್ಲು ನಿದ್ದೆ ಮಾಡುವ ಸಮಯ ಕಂಡು ಹಿಡಿದು ಕೆತ್ತ್ಯಾರ ಅವರು.
ಹೌದು.
ಅವಾಗ ಏನು ಇದ್ದಿದ್ದಿಲ್ಲ ಇಂಥವು.
ಇದ್ದಿದ್ದಿಲ್ರಪ್ಪ.
ಅಂತ ಮನಿ ಆಗ್ತದ ನಮ್ಮದಂದ್ರೆ ನಮ್ಮ ಭಾಗ್ಯದ ಮುಂದೆ ಯಾರ್ದದ್ರಿ? ಬರೀ ಆದಿ ಇದು ಪತ್ರಸದ ಮನಿ ಮಾಡ್ಕೋಬೇಕಾದ್ರೆ ಹೈರಾಣ ಅದ.
ಹೌದ್ರಿ.
ನಮ್ಮ ಮನಿ ದೇಗಲ ಆತಾವಂದ್ರೆ ಏನು ಕಮ್ಮಿ ಇಲ್ಲಲ್ರಿ, ಯುಗ ಯುಗಾಂತರ ಇರ್ತಾವ ದೇಗಲ.
ಏ ಬೀಳಲ್ಲ.
ಇವನು ದೀಪದಾಗ ನಾಯಿ ಹುಚ್ಚಿ ಒಯ್ಲೆ ಯವ್ವ ಅಂತ ಬೈತಾರೆ ಹೆಣ್ಮಕ್ಳು. ನೀವು ವಿಚಾರ ಮಾಡ್ಕೋರಿ, ನೀವು ಅನುಭವಿಸ್ತಿರಿದ್ದೀರಿ, ಅನುಭವ ಮಾಡಿ ನೀವು ನೋಡ್ರಿ. ನಾಯಿ ಉಚ್ಚಿ ಹಿಡಿದು ಬೇಕಾದ್ರೆ ನೀವು ದೀಪ ಹಚ್ಚಿರಿ, ಪೆಟ್ರೋಲ್ ಉರ್ದಂಗೆ ಉರಿತದ.
ಹೌದಪ್ಪ.
ಮತ್ತ ಅವ್ರನ್ನ ಅಂಥದ್ದು ನಮಗೆ ಆಶೀರ್ವಾದ ಕೊಡ್ತಾರಂದ್ರೆ ಎಂಥ ಬೇಗಳ್ರಿ ಅವು. ನಿನ್ನ ದೀಪದಾಗ ನಾಯಿ ಉಚ್ಚಿ ಒಯ್ಲಿ ಅಂದ್ರೆ ನಾವು ಪೆಟ್ರೋಲ್ ಇದ್ದಂಗ್ರಿ ಆತ.
ಹೌದು. ಹೌದಪ್ಪ.
ಬಂದ್ ಹತ್ತ ಯಾವಾಗ ಸುಡ್ತದ ಅವಾಗಿಲ್ರಿ.
ಹಾ, ನಾವು ಪೆಟ್ರೋಲ್ ಇದ್ದೇವಪ್ಪ ಅಂದ್ರೆ ಎಲ್ಲ ಗಾಡಿಗಳು ಓಡ್ತಾವ. ಗಾಡಿ ಓಡ್ಬೇಕಾದ್ರೆ ಒಳಗೆ ನಮ್ಮ ಡ್ರೈವರ್ ಬೇಕೇ.
ಇಲ್ಲನ್ರಿ.
ಹೌದು.
ಡ್ರೈವರ್ ಇಲ್ಲ ಅಂದ್ರೆ ಈಕಿ ಗಾಡಿ ನಡೆಯಂಗಿಲ್ಲ,
ಯಾಟಾರ್ದ ಬೀಳುತ್ತ.
ಎಲ್ಲಿ ಹೋಗಿ ಬೀಳ್ತದೆ ಹೇಳಕ್ ಬರುದಿಲ್ಲ.
ಹೌದಪ್ಪ.
ಅದಕ್ಕೆ ಈಗ ಏನ್ ಹೇಳ್ಬೇಕಾಗ್ಯದ?
ಹೇಳ್ರಿ.
ಏ ದೇವಿನಿಂದ ಆಡ್ದವ್ರ ಮನಿ ದೇವಿ ಸ್ವತಂತ್ರ ಎಂದು ನೀನು ಶಾಪ ಮಾತ್ರ ಕೊಟ್ಟೆ ಹುಡುಗಿ. ದೇವಿ ಸ್ವತಂತ್ರ ಎಂದು ಬಣ್ಣ ಸಾರ್ಸ ಬ್ಯಾಡಲಿ ಪವನು. ದೆವ್ವ ದೇವರದೇನು ಕಿತ್ತುವುದಿಲ್ಲ ನಮ್ಮ ಶಪವನು. ದೆವ್ವ ದೇವರದೇನು ಕಿತ್ತುವುದಿಲ್ಲ ನಮ್ಮ ಶಪವನು.
ಹುಟ್ಟಿಸವ ಬ್ರಹ್ಮ, ಸಲುವವ ವಿಷ್ಣು, ಶಿಕ್ಷಾ ಮೋಕ್ಷ ರುದ್ರನ ಸ್ವತ್ತ,
ಹೌದ್ರಿ.
ಭೋಗತ್ಯಾಗ ಪ್ರಮಾಣ ಪತ್ರ ಬರೆಯವ ಬ್ರಹ್ಮನು, ನಿಮ್ಮ ಹೂರ್ಣ ಅರಿವು ಶಟ್ವಿಗೆಂದ ಬರಿಯಂತೇಳ್ಯಾನು.
ಹೇಳಾನು.
ಆ ನಿಮ್ಮ ಹೂರ್ಣ ಅರಿವು ಶಟ್ವಿಗೆಂದ ಬರಿಯಂತ
ಬರಿ ಅಂತ ಹೇಳಾನು.
ಅಂದ್ರ 5 ದೀಪ ಹಚ್ಚಿ ಬೇಡ್ಕೋತೀನಿ ಅಂತೀರಿ ನಾ ಐದೇಶಿ ದಿನ.
ಹೌದಪ್ಪ.
ಆದ್ರ ಅರ್ಥ ಗುರುತಾಗಿಲ್ಲ ವಿದ್ಯಾಶ್ರೀ.
ಗೊತ್ತಾಗಿಲ್ರಿ ಅಕ್ಕಗ್ರಿ.
ಅದು ಹೆಂಗಪ್ಪ ಅಂದ್ರ ಹಂಗೆ ಚಾಲು ನಮ್ಮ ಪದ ಚಾಲು ಆಯ್ತಂದ್ರೆ ಬಟನ್ ಒತ್ತಿರಿ ನೀವು.
ಹ್ಯಾಂಗ್ರಿ? ಹೌದಪ್ಪ.
ನಮ್ಮ ಮಾತು ಚಾಲು ಆಯ್ತಂದ್ರೆ ಬಂದ್ ಮಾಡ್ರಿ.
ಹೌದಪ್ಪ.
ಪಂಚ ಮುಖದವ ನಮ್ಮ ಕೇವಲ ಪಂಚಾರುತಿ ಅಗಲ ಜಗವೇ ಅವ ಎಲ್ಲ ಬೆಳಗಿ ಐದೇಶಿ, ಬೆಳಗಿ ಐದೇಶಿ. ನಿಮ್ಮ ಶಟ್ವಿಗೆ ಬೆಳಗಿಲ್ಲ ಪರದೇಶಿಗೆ, ಬೆಳಗಿಲ್ಲ ಪರದೇಶಿಗೆ. ನಿಮ್ಮ ಹೆಣ್ಣಿಗೆ ನಡ್ಕೊಂಡು ಭೂಮಿ ಮ್ಯಾಲ ಜನ್ಮ ನೀಗಿಲ್ಲ, ಕೈಲಾಸಕ್ಕೆ ಹೋಗಿಲ್ಲ ಗುರ್ತೈತಿ ಸರ್ವರಿಗೆ, ಗುರ್ತೈತಿ ಸರ್ವರಿಗೆ.
ಸರ್ವಬರಿ
ನಮ್ಮ ಗುರು ಬೇಕ ನಿಮ್ಮ ನಾರ್ಯರಿಗೆ, ನಿಮ್ಮ ನಾರ್ಯರಿಗೆ.
ಮನಾರ್ಯರಿಗೆ ಬೋಧಿಯದಿ.
ಅಂದ್ರ ಈಗ ನೀವು ಗುಲ್ಬರ್ಗಾ ಜಿಲ್ಲಾ ಆಳಂದಕ್ಕೆ ಹೋದ್ರೆ ಈ ಸದ್ಯ ಪ್ರತ್ಯಕ್ಷ ಅದ ರೀ. ಜರ ಇದೊಂದು ಲಕ್ಷ ಕೊಟ್ಟು ಕೇಳುವಂತ ವ್ಯವಹಾರ ಅದ ಇಲ್ಲಿ.
ಏನ್ರಿಪ್ಪ ಅದು?
ಯಾಕಂದ್ರ ಇಸ್ಲಾಂ ಧರ್ಮದವರು ಇದ್ದೀರಿ, ಅವರ ಧರ್ಮದ ಕೂಡ ಅಗದಿ ಭಕ್ತಿ ಇಟ್ಟು ನಡ್ಕೊಳ್ಳೋರು ನಮ್ಮ ಕೋಳಿ ಸಮಾಜದವರು ಇದ್ದೀರಿ.
ಹೌದು.
ಊರೇ ಅದ ಶಂಕ್ ಅಂದ್ರೆ ಪ್ರಸಿದ್ಧದ ಮಹಾರಾಷ್ಟ್ರದೊಳಗೆ.
ಹೌದಪ್ಪ.
ಇದೊಂದು ವಿಷಯ ಅಗದಿ ಲಕ್ಷ ಕೊಟ್ಟು ಕೇಳ್ಬೇಕು. ಚಿರಾಕ್ ದೆಹಲಿ ನಸರುದ್ದೀನ್ ಗುರುಗಳ ಕಡೆದ ಮಹಾಪ್ರಸಾದ ಪಡ್ಕೊಂಡು ಲಾಡ್ಲೆ ಮಶಾಕ ರಾಜಕೀಯ ಬಿಟ್ಟವ ಇದರ ದಶಿಂದ ಅಧ್ಯಾತ್ಮ ದಶಿಂದ ಹುಡುಗಟ್ಟಿಗೆ ಅಲ್ಲ.
ಹೌದ್ರಿ.
ಇದು ದೊಡ್ಡ ಥೇರಿ ಅದ್ರಿಪ್ಪ. ಲಕ್ಷ ಕೊಟ್ಟು ಕೇಳ್ತೀನಿ ಅಂದ್ರೆ ಹೇಳಕ್ ಪಾಡ. ಒಳಗೊಬ್ಬೊಬ್ರು ಏನದ, ಏ ಮರ ಏನ್ ಹಚ್ಚಿದೆ ಅಂತ ಹೇಳಿ ಈ ಕಂಪ್ನಿ ಒಳಗಿರ್ತದ. ನಾವೇನ್ರ ಉದ್ಗಾರ ಮಾಡ್ಬೇಕನ್ನೋದ್ರಾಗ ಆ ಕಂಪ್ನಿ ಕುಡುಗಿ ತೊಗೊಂಬರ್ತದ ಅಡ್ಡ.
ಹೌದು.
ಅದಕ್ಕ ಇರಾನಿ ದೇಶದ ರಾಜರವ್ರು ಯಾರು? ಲಾಡ್ಲೆ ಮಶಾಕ.
ಹೌದಪ್ಪ.
ಒಂದು ದಿವಸ ತನ್ನ ಪ್ರಜೆಗಳಿಗೆ ಹೇಳ್ತಾನೆ, ಇವತ್ತ ಭೇಟಿ ಆಡೋಗೋಸ್ಕರವಾಗಿ ಅರಣ್ಯಕ್ಕೆ ಹೋಗ್ಬೇಕಾಗ್ಯದ, ಎಲ್ಲರೂ ಸಜ್ಜಾರಿ ಅಂದ ಕೂಡಲೇ ರಾಜಾಜ್ಞೆ ಪ್ರಕಾರ ಎಲ್ಲ ಮಂತ್ರಿ ಮಂಡಲ ತಯಾರಾಯಿತು.
ಹೌದಪ್ಪ.
ರಥಾರೂಢರಾಗಿ ಹೋಗಿಬಿಟ್ರು ಲಾಡ್ಲೆ ಮಶಾಕ ರಾಜ ಅಡವಿಗೆ ಭೇಟಿಗೆ.
ಏನಾದ್ರಪ್ಪ ಹೋದಲ್ಲಿ
ಬ್ಯಾಟಿ ತೀರ್ಸಿಕೊಂಡು ಮರಳಿ ಬರೋದ್ರೊಳಗಾಗಿ ಅವ್ರ ದರ್ಬಾರದಾಗ ಏನಾಗ್ತದ, ಒಂದು 70-75 ವರ್ಷದ ಮುದುಕಿ ಬಾಯಾಗ ಚಿಮಣ ಹಚ್ಚಿ ಹುಡುಕ್ಯಾಡಿದ್ರು ಒಂದು ಹಲ್ಲಿಲ್ಲ.
ಏನಾತ್ರಿ? ಹೌದು.
ಅದು ಲಾಡ್ಲೆ ಮಶಾಕ ರಾಜರ ಆಸ್ಥಾನದೊಳಗೆ ಉಂಡು ಜ್ವಾಕಿ ಆಗುವ ಮುದುಕಿ.
ಏನ್ ಮಾಡ್ತಾರಪ್ಪ ಮುದುಕಿ?
ವಿಚಾರ ಮಾಡ್ತದ ಮುದುಕಿ, ನಮ್ಮ ರಾಜರು ಭೇಟಿ ಆಡ್ಲಕ್ ಹೋಗ್ಯಾರ, ಅವ್ರು ಮರಳಿ ಬರೋದ್ರೊಳಗಾಗಿ ಅವರು ಕೋಣೆ ಸ್ವಚ್ಛ ಮಾಡ್ಬೇಕಂತ ತಿಳಿದುಕೊಂಡು ಕಸಗೂಡಿಸುತ್ತಾ ಗೂಡಿಸುತ್ತಾ ಹೋಗಿ ಆ ಲಾಡ್ಲೆ ಮಶಾಕರು ಮನಗುವ ಸಿಂಹಾಸನಾಗ ಕೈ ಇಟ್ಟ ಕ್ಷಣ ಸಾಕ್ಷಾತ್ ಜನ್ನತವೇ ಆಕಿ ಕೈ ಒಳಗೆ ಸಿಕ್ಕಷ್ಟು ಆನಂದಮಯ ಆಗಿ ತೋರ್ತಾ ಇದೆ ಮುದುಕಿಗೆ.
ಹೌದು. ಏನಾತ್ರಿಯಪ್ಪ ಅವಾಗ? ಹೌದು.
ಅವಾಗ ಮುದುಕಿ ಅಂತಾಳ, ಓಹೋ, ರಾಜರ ಮನಗು ಸಿಂಹಾಸನ ಮ್ಯಾಗ ಕೈ ಇಟ್ಟರೆ ಇಟ್ಟು ಆನಂದ ಆಗ್ತದ, ಇದ್ರ ಮ್ಯಾಗ ಮಕ್ಕೊಂಡು ನೋಡಿದ್ರೆ ನಿದ್ರೆ ಅಷ್ಟು ಆನಂದಮಯ ಆಗ್ತಿರ್ಬೇಕು ತಿಳಿದುಕೊಂಡು ಕಸಗೂಡಿಸುವುದನ್ನು ಬಿಟ್ಟು ಮುದುಕಿ ಲಾಡ್ಲೆ ಮಶಾಕರು ಮನಗುವ ಸಿಂಹಾಸನ ಮ್ಯಾಗ ಮನ್ಕೊಂಡು ಬಿಡ್ತು.
ಹೌದ್ರಪ್ಪ. ಹೌದು.
ಮುದುಕಿಗೆ ಗಾಢ ನಿದ್ರೆ ಎತ್ತಿ ಬಿಡ್ತೀರಿಪ್ಪ.
ಏನಾತ್ರಿಯಪ್ಪ ಅವಾಗ?
ಲಾಡ್ಲೆ ಮಶಾಕ್ ಮರಳಿ ಬಂದು ನೋಡ್ತಾನ ಆ ಸ್ಥಾನದಲ್ಲಿ
ಹೌದಪ್ಪ.
ಒಂದು ದೇಶ ಆಳುವಂತ ರಾಜನ ಸಿಂಹಾಸನ ಮ್ಯಾಗ ಅಲ್ಲಿ ರೊಟ್ಟಿ ತಿಂದು ಬೀಳ ಮುದುಕಿ ಮನೆಗೆ ಅದಂದ್ರ ಅವನಿಗೆ ಎಷ್ಟು ಸಿಟ್ಟು ಬರ್ಲಕ್ಕಿಲ್ಲ.
ಹೌದಪ್ಪ.
ಬರೇ ಐಲಿ ಕಡೆ ಗ್ರಾಮ ಪಂಚಾಯತಿಯಾಗ ಒಂದು ಸೀಟ್ ಸಿಕ್ಕದಪ್ಪ ನಮಗೆ ಮೆಂಬರ್ ಸೀಟ್ ಅಂದ್ರೆ ಯಾವ್ಯಾರ ತಪ್ಪ ಇಂಥ ಹುಡುಗರು ಮ್ಯಾಗ ಕೂತಿದ್ದು ಒಂದು ಜಪ್ನ ಹೊಡಿತೀವಿ ನೆತ್ತಿ ಮ್ಯಾಗ, ಏಯ್ ಹೇಳಲ್ಲಿದ
ಹೌದಪ್ಪ.
ಏನು 5 ವರ್ಷದಾಗ ಇಟ್ಟು ನಿಶೆ ಆಗ್ಯದ ನಮಗ.
ಹೌದ್ರಿ.
ಇವ್ರಿಗೆ ಹಕ್ಕ ತೆಗೆದು ಯಾರ ಕೈ ಆಗ್ಯದ? ನಮ್ಮ ನಿಮ್ಮ ಕೈ ಆಗ್ಯದ.
ನಮ್ಮ ಕೈ ಆಗ್ಯದ್ರಪ್ಪ.
ಮೆಂಬರ್ ಮಾಡೋದು ನಮ್ಮ ನಿಮ್ಮ ಕೈ ಆಗ್ಯದ, ಇವ್ರು ಕುರ್ಚಿ ಲಾಗಟ್ ಹೊಡ್ಸೋದು ನಮ್ಮ ನಿಮ್ಮ ಕೈ ಆಗ್ಯದ.
ಹೌದ್ರಿಯಪ್ಪ.
ಖರೆ 5 ವರ್ಷದಾಗ ಇಟ್ಟು ನಿಶೆ ಆಗ್ಯದ. ಅವಾಗ ಅಂದಲ್ಲ ಲಾಡ್ಲೆ ಮಶಾಕಲೆ ಬದ್ಮಾಸ್ ರಂಡಿ, ನನ್ನ ಆಸ್ಥಾನದೊಳಗೆ ಇಂಥ ಅಶುದ್ಧ ನಾರಿಗೆ ನಾ ಜಾಗ ಕೊಡಲ್ಲ ತಿಳಿದುಕೊಂಡು ಆ ಮುದುಕಿಗೆ ಒಯ್ದು ಇಂಥ ಕಂಬಕ್ಕೆ ಕಟ್ಟಿ ಬಾರ್ಕೋಲ್ ತಗೊಂಡು ಕಡಿಲಕತ್ತ ಮುದುಕಿಗೆ ಲಾಡ್ಲೆ ಮಶಾಕ.
ಹೌದು. ಏನಾತ್ರಿಯಪ್ಪ ಅವಾಗ?
ಎಲ್ಲಿ ಬೇಕಲ್ಲಿ ಬಾರ್ಕೋಲ್ ರಂದ್ರ ನಟ್ಟು ಧರುಣಿಗೆ ರಕ್ತ ಚೆಲ್ಲಿದ್ರೆ ಸೈತಿ ಆ ಮುದುಕಿ ದುಃಖಿಸೋದನ್ನು ಬಿಟ್ಟು ನಗಲಿಕ್ಕೆ ಚಾಲು ಮಾಡ್ತಾ ಇದೆ ಮುದುಕಿ.
ಯಾಕ್ರಿಯಪ್ಪ?
ಅವಾಗ ಲಾಡ್ಲೆ ಮಶಾಕ್ ಅಂದ, ನಾನು ಇಷ್ಟೊಂದು ಪರಿ ಹೊಡೆದ್ರೆ ಸಹಿತ ಈ ಮುದುಕಿ ದುಃಖಿಸೋದನ್ನು ಬಿಟ್ಟು ನಗುವಂತ ಕಾರಣ ಏನು?
ಹೌದು. ಹೌದ್ರಿ.
ನಾನು ಹೊಡೆದ್ರ ಆ ವಿಷಯ ಅಲ್ಲೇ ಗೌಪಿ ಉಳಿತದ ತಿಳಿದುಕೊಂಡು ಲಾಡ್ಲೆ ಮಶಾಕ್ ಏನ್ ಮಾಡಿದ, ಹೊಡೆಯೋದು ಬಂದ್ ಮಾಡಿ, ಅಮ್ಮ ನಾನು ಇಷ್ಟೊಂದು ಪರಿ ಹೊಡೆದ್ರೆ ಸಹಿತ ನೀನು ದುಃಖಿಸೋದನ್ನು ಬಿಟ್ಟು ನಗುವಂತ ಕಾರಣ ಏನು?
ಹೌದ್ರಿ.
ಅವಾಗ ಅದು ಭಗವಂತನ ಆಟ್ರಿ.
ಏ
ಇವರೆಲ್ಲ ವಿದ್ಯಾಶ್ರೀ ಅವ್ರು ಹೇಳ್ಬೋದು, ನಮ್ಮ ಮುದುಕಿನೇ ದಾರಿ ತೋರಿಸಲ್ಲ ಅವನಿಗೆ ಅಂತೇಳಿ. ಅವ ಅಂತ ಪುಣ್ಯದ ಜೀವಿ ಇದ್ದ. ಆ ಮುದುಕಿ ಹೃದಯದಾಗ ಹೊಕ್ಕು ನಾಲಿಗೆಗೆ ಸಾಕ್ಷಿಯಾಗಿ ಚೈತನ್ಯದಿಂದ ನುಡಿಸದ ಭಗವಂತ ಹಂಗ.
ಹೌದ್ರಿಪ್ಪ.
ಅವಾಗ ಆ ಮುದುಕಿ ಏನ್ ಹೇಳ್ತಾ ಇದೆ, ಪ್ರಭು
ಹೌದು.
ಇದು ನಶ್ವರವಾದ ದೇಹ, ಆಕಾಲ ಮರಣಕ್ಕಾದ್ರೂ ಒಮ್ಮೆ ದೇಹ ನೀಗಲೇಬೇಕು, ದುರ್ಮರಣಕ್ಕಾದ್ರೂ ಒಮ್ಮೆ ದೇಹ ಬಿಟ್ಟು ಹೋಗಲೇಬೇಕು, ಕೊನೆವರೆಗದ ಕಾಲ ಮರಣಕ್ಕಾದ್ರೂ ಒಮ್ಮೆ ದೇಹ ಬಿಟ್ಟು ಹೋಗಲೇಬೇಕು.
ಹೌದು. ಹೌದ್ರಿ.
ನಾನು ಮನ್ಕೊಂಡಿದ್ದೆ ನಿನ್ನ ಸಿಂಹಾಸನ ಮ್ಯಾಗೆ ಕೇವಲ ಒಂದು ಅರ್ಧ ಗಂಟೆ ಆಗಿರ್ಬೋದು, ಇಷ್ಟೊಂದು ರೊಚ್ಚಿಗೆದ್ದು ಹೊಡಿತಾ ಇದ್ದೀ ನೀನು.
ಹೌದು.
ಈ ಸಿಂಹಾಸನ ಮ್ಯಾಗ ಮಲಗಲಿಕ್ಕೆ ಚಾಲು ಮಾಡಿ 18 ವರ್ಷಗಳ ಗತಿಸಿ ಹೋದು.
ಹೌದಪ್ಪ.
ನಾಳೆ ನಿನ್ನ ನಶ್ವರವಾದ ದೇಹ ಇಲ್ಲೇ ಬಿಟ್ಟು ಆ ಭಗವಂತನ ಬಳಿ ಹೋದಾಗ ಆ ಭಗವಂತ ನಿನಗೆ ಎಷ್ಟು ಹೊಡಿತಾನಂತ ನಿನಗಾಗಿ ನನಗೆ ನಗು ಬಂದ ಹೇಳ್ತಾ ಇದೆ ಮುದುಕಿ.
ಹೌದ್ರಪ್ಪ.
ಅವಾಗ ಪಟ್ನೆ ಶಾಕ್ ಆಯ್ತು ಲಾಡ್ಲೆ ಮಶಾಕ. ಈ ರಾಜಕೀಯ ಚೋಡ್ ಜಾಂದೆ ಅಂದವ. ಅವಾಗ ವೈರಾಗ್ಯ ತೊಟ್ಟು ಬರೆಗಾಲಿನಿಂದ ಇಲ್ಲಿ ಚಿರಾಗ್ ದೆಹಲಿ ನಸರುದ್ದೀನ್ ಗುರುಗಳ ಕಡದ ಉಪದೇಶ ಪಡೆದುಕೊಂಡು, ಚಿರಾಗ್ ದೆಹಲಿ ನಸರುದ್ದೀನ್ ಗುರುಗಳಂದ್ರೆ ಸಣ್ಣವ್ರು ಅಲ್ಲ, 56,000 ಶಿಷ್ಯರಿದ್ರು ಅವನಿಗೆ.
ಹೌದ್ರಿ.
ಆವಾಗ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಆಳಂದಕ್ಕೆ ಹೋದ ಯಾರೋ ಲಾಡ್ಲೆ ಮಶಾಕ. ಅಲ್ಲಿ ಅಂಬಾಬಾಯಿದು ಭಯಂಕರ ಅವತಾರ ಇತ್ತಿರಿ ಆಳಂದದಾಗ. ಅಲ್ಲಿ ಹೋಗಿ ಜಾಗ ಕೇಳ್ದವ, ಅಮ್ಮ ಈ ಚಿಗಿರಿ ಚರ್ಮ ಹಾಸಷ್ಟು ನನಗೆ ಜಾಗ ಕೊಡವ್ವ, ನಾನು ನಿನ್ನ ಬಲ್ಲೇ ಇರ್ತೀನಿ.
ಹೌದ್ರಪ್ಪ.
ಏಯ್ ಬುಕಾರ್ ಚೋಡು ಸಾಧು, ಎಲ್ಲೇರು ರಗಡ ವಿಶಾಲವಾದ ಗುಡ್ಡದ ಅಂದಳಕಿ. ಜ್ಞಾನ ಇಲ್ಲಲ್ರಿ, ಅಜ್ಞಾನ. ಅದಕ್ಕೆ ಜ್ಞಾನ ಇದ್ರೆ ಗುರುತಾಗ್ತದ. ಏ ಅಂತ ಬುಟ್ಟ ಚೋದ ಸಾ ಬಾ ಫಕೀರ ಅಲ್ಲ ನಾನು, ಈ ಚಿಗಿರಿ ಚರ್ಮ ತಗೋ, ನಿನ್ನ ಕೈಯಾಗ ಹಿಡಿ, ನನಗೆ ಮಾಫ್ ಮಾಡಿ ಕೊಡು, ಅದಕ್ಕೆ ಬಿಟ್ಟು ದಾಟಿ ಬಂದಂದ್ರೆ ನಾನು ನಸರುದ್ದೀನ್ ಶಿಷ್ಯನೇ ಅಲ್ಲ. ನಾವು ತಿಳಿಲಿಲ್ಲ ಮುಂದಿನ ಬಲಿ ಮಗಳಿಗೆ. ಅದು ಚಿಗಿರಿ ಚರ್ಮ ಏನು ಕೈಯಾಗ ತಗೊಂಡ್ಲು, ಒಳಗಿನ ನೇತ್ರ ಜ್ಞಾನ ನೇತ್ರ ಹಾಕಿಬಿಟ್ಟ ಲಾಡ್ಲೆ ಮಿಶಾಕ ಅದ್ರ ಮ್ಯಾಗ.
ಹೌದಪ್ಪ.
ವಿಶಾಲವಾದ ಗುಡ್ಡನೇ ತುಂಬಿ ಒಂದು ಒತ್ತಡ ಹೆಚ್ಚೈತ್ರಿ ಚರ್ಮ 25 ಹರಿದಾರಿ ತುಂಬಿ.
ಹೌದು.
ಏ ಕುಡ್ತೀನಿ ಅಂತ ಹೇಳಿದ್ ಕುಡ್ತಿ ಇಲ್ಲ ಅಂತ ಹೇಳಿ ಬೆಟ್ಟ ಏಟು ಮುಕ್ಳಿ ಮ್ಯಾಗ ಬಡಿ ಅಂಬಾಬಾಯಿ ಕಾಲು ಮಡ್ಕೋತ ಓಡ್ಯಾಳ. ತುಳಾಪುರದನ ಬೆನ್ನು ಬಿಟ್ಟಿಲ್ಲವ. ಅಲ್ಲಿ ಹೋಗಿ ಹೊಳ್ಳಿ ಸಾಷ್ಟಾಂಗ ಹಾಕ್ತಾಳ. ಮತ್ತ ನಾನು ದೇಹ ಬಿಟ್ಟರೆ ಸಹಿತ ಮುಂದೆ ನನ್ನ ಭಕ್ತರಿಗೆ ನಿನ್ನ ದೀಪ ದಿವಸ 2 ಮಣ ಎಣ್ಣೆ ಕೊಡ್ತೀನಿ, ನನಗೆ ಕ್ಷಮಾ ಬಿಡುವತ್ತು ಬೇಡ್ಕೊಂಡಾಳ.
ಏನಾತ್ರಪ್ಪ ಅಲ್ಲಿ?
ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ, ನೀವು ಯಾರ್ಯಾರು ಇದ್ದವ್ರು ಸಹಿತ ಅವನು ದೀಪ ದಿನ ಹೋರಿ ತುಳಜಾಪುರದಿಂದ 2 ಮಣ ಎಣ್ಣೆ ಬರ್ತದ ದಿನ ಅಲ್ಲಿಗೆ.
ಹೌದ್ರಿ.
ಈಕಿ ವಿದ್ಯಾಶ್ರೀ ಹಾಡಿ ರೊಕ್ಕ ಭಾಳ ಗೋಳೆ ಮಾಡ್ದಂಗೆ ಕಾಣ್ತಾಳ.
ಹೌದಪ್ಪ.
ಆ ರೊಕ್ಕ ಎಲ್ಲ ಕೊಟ್ಟು ಅಂಬಾಬಾಯಿಗೆ ಋಣಮುಕ್ತ ಮಾಡ್ತಂಗಿ. ಅವಾಗ ಬಪ್ಪರೇ ವಿದ್ಯಾಶ್ರೀ ಐತೀನಿ ನಾನು.
ಹೆಣ್ಣು ಹಾಡಾರತ್ತೀರಪ್ಪ ಇವ್ರಿಗೆ.
ಇನ್ನ ಇಂಥ ಇತಿಹಾಸಗಳು ಬಕ್ಕಳದಾವ. ಏನ್ ಮಾಡೋದ ಜರ ದೌಡ ಜಗ್ಬೇಕಂದೆವು.
ಯಪ್ಪ ಬರಂಗಿಲ್ಲ.
ಆ 10 ಗಂಟೆಗೆ ಚಾಲು ಮಾಡ್ಬೇಕಂತ ನಾವು ಬಂದು ಕೂತೇವು ಖರೆ. ಎಲ್ಲ ಇಲ್ಲಿ ಮೈಕಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ಇದ್ದಿದ್ದಿಲ್ಲ. ಏನ್ ಮಾಡೋದು ಇರ್ಲಿ, ಮತ್ತೆ ನಿಮ್ಮ ಎಲ್ಲಾರ ಆಶೀರ್ವಾದ ಇದ್ರೆ ನೋಡಮ್ರಿ, ಮತ್ತೆ ಮುಂದೆ ವಿದ್ಯಾಶ್ರೀ ನಮ್ಗೆ ನಡೀಲಿ. ಯಾಕಂದ್ರೆ ಅದಕ್ಕೆ ತಂಗಿ ನೀ ಮೊದಲು ಹೋಗಿ ಅವರಿಗೆ ಬಿಡಿಸ್ತೊಂಬ ನಿನ್ನ ಅಂಬಾಬಾಯಿಗೆ. ಇನ್ನು ರೇವಣಾದ್ಯರದೊಂದು ಬೇರೆ ಅದು ಇರ್ಲಿ, ಇಂಥವು ಭಾಳ ಇತಿಹಾಸಗಳು. ಅದಕ್ಕ ಸರಸ್ವತಿದು ಆಶೀರ್ವಾದ ಬೇಕು ನೀನ್ ನಾ ವಿದ್ಯೆ ಬರ್ಲಕಂತ ಹೇಳ್ತಾಳ. ನಿಮ್ಮ ಸರಸ್ವತಿ ಆಶೀರ್ವಾದ ತಗೊಂಡು ಏನ್ ಮಾಡ್ದ, ನಮ್ಮ ಇರ್ಬತ್ರ ಹಿಡಿದು ಮೂಗ್ ಕೊಯ್ದಾನಕಿ. ಹಿಡಿದು ಮೂಗ್ ಕೊಯ್ದಾನ್ರಿ, ಹಿಡಿದು ಮೂಗ್ ಕೊಯ್ದು ಬರಗುಸಿ ಗಡ್ಡ ಬೋಳ್ಸದ, ಹೆಡ್ತಿ ಆ ಸೂರ್ಯನ ಹಲ್ಲು ಮುರಿದ, ಇಂಥವೆಲ್ಲ ಮಾಡ್ಯಾರ ನಮ್ಮ ಗಂಡಸರು. ನಿನ್ನ ಬಲ್ಲಿ ಅದಕ್ಕೆ ನಾ ಆಶೀರ್ವಾದ ತೊಗೊಳಕ್ ಹೋಗ್ಲಿ ಕೆಲಸ ಏನದ.
ಇಲ್ಲ, ಅಲ್ಲಿ ಸುತ್ತ ಬಂದಾರ.
ಬರೀ ನಮ್ಮ ದೇವ್ರ ಅದಾನ ಇಲ್ಲ ಅಲ್ಲ, ಹಾಲು ಮತ್ತು ದೇವ್ರು ಇರ್ಬೋದು.